Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಬರೋಡಾ ಬ್ಯಾಂಕ್ ದರೋಡೆಗೆ ಯತ್ನಿಸಿದ್ದಾರೆ ಖದೀಮರು. ಕಾರವಾರದ ಅಂಕೋಲಾ ಸುಂಕಸಾಳದಲ್ಲಿ ಆಗಿರುವಂತಹ ಘಟನೆ ಇದು. ರಾಷ್ಟ್ರೀಯ ಹೆದ್ದಾರಿ 52ಕ್ಕೆ ಹೊಂದಿಕೊಂಡಿರುವಂತಹ ಬ್ಯಾಂಕ್ ಶೌಚಾಲಯದ ಗೋಡೆಯನ್ನ ಕೊರೆದು ಒಳನುಗ್ಗೋದಕ್ಕೆ ಖದೀಮರು ಯತ್ನಿಸಿದ್ದಾರೆ. ಅಂಕೋಲಾ ಸಿಪಿಐ ಚಂದ್ರಶೇಖರ್ ಮಠಪತಿ ಸದ್ಯ ಭೇಟಿ ಕೊಟ್ಟಿದ್ದಾರೆ. ಸಿಸಿಟಿವಿ ಮಾಹಿತಿಯನ್ನ ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಸ್ಟ್ರಾಂಗ್ ರೂಮ್ ಗೋಡೆಯನ್ನ ಒಡೆಯೋದಕ್ಕೆ ಯತ್ನಿಸಿದ್ದಾರೆ. ಯಾವ ರೀತಿಯಾಗಿ ಗೋಡೆ ಒಡೆಯೋದಕ್ಕೆ ಪ್ರಯತ್ನಿಸಿದ್ದಾರೆ ಅನ್ನುವಂಥ ದೃಶ್ಯವನ್ನ ನೀವು ಕೂಡ ಗಮನಿಸ್ತಾ ಇದ್ದೀರಾ. ಘಟನೆಯಿಂದ ಅಲ್ಲಿರುವಂತಹ ಜನರು ತೀವ್ರ ಆತಂಕಕ್ಕೆ ಒಳಗಾಗಿದ್ರು. ಬ್ಯಾಂಕ್ ಸಿಬ್ಬಂದಿಗಳು ಕೂಡ ಇನ್ನು ತೀವ್ರ ಪರಿಶೀಲನೆಯನ್ನ ನಡೆಸ್ತಾ ಇದ್ದಾರೆ ಅಂಕೋಲಾ ಪೊಲೀಸರು. ಸ್ಥಳದಲ್ಲಿ 15ಕ್ಕೂ ಹೆಚ್ಚು ಪೊಲೀಸರು ಠಿಕಾಣಿ ಹೂಡಿದ್ದು ಪರಿಶೀಲನೆಯನ್ನ ಮಾಡ್ತಾ ಇದ್ದಾರೆ. ಬರೋಡಾ ಬ್ಯಾಂಕ್ ದರೋಡೆಗೆ ಯತ್ನಿಸಿರುವಂತಹ ಘಟನೆ ಇದು. ಕಾರವಾರದ ಅಂಕೋಲಾ ಸುಂಕಸಾಳದಲ್ಲಿ ಆಗಿರುವಂತಹ ಘಟನೆ. ಶೌಚಾಲಯದ ಗೋಡೆಯನ್ನ ಕೊರೆದು ಒಳನುಗ್ಗೋದಕ್ಕೆ ಖದೀಮರು ಯತ್ನಿಸಿದ್ದಾರೆ.
ಎಲ್ಲಿತ್ತು ಮೊಬೈಲ್? ಎಲ್ಲಿ? ಒಳಗಡೆ ಹೊರಗಡೆ? ಕಿಟಕಿ ಒಳಗಡೆ ಲಾಕ್ ಇಟ್ರೆ.
ಕಲ್ಲು ಒಂದು ಕಲ್ಲು.
ಈ ಕಲ್ಲು ಕೊಟ್ಟು ಕೈಲಿ ಜಗ್ಗಿರ್ತದೆ.
ಇದನ್ನ ತೆಗಿಬಲ್ಲ. ತಂತಿ ಇದೆ, ತಂತಿ ಇದೆ, ತಂತಿ ತಾಗಿದೆ.